ಈ ಜಾಗ ನೋಡ್ಬೋದು ಆಮೇಲೆ.
ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ.
ವಾಸ ಮರ್ತದ ಇಲ್ಲಿನ ಮಹಾಲಿಂಗೇಶ್ವರನ ಒಂಜಿ ಆ ದುಂಬುದ ಅಭಿವೃದ್ಧಿಗೋಸ್ಕರ ಬುಡ್ದು ಕೊರೊಂದುಲ್ಲೆರ್. ಆರ್ ಈನಿ ಒಟ್ಟ ಮರ್ತಿಂಚಿತ್ತಿ ಸೇವೆದ ಸಂಪೂರ್ಣ ಫಲನ ಮಹಾಲಿಂಗೇಶ್ವರ ಆರಿಗೆ ಅನುಗ್ರಹ ಮರ್ತದೆ. ದಾಯ್ತೊಂಜಿ ನನ್ನ ದುಂಬುಗು ಬರ್ಪಿಂಚಿತ್ತಿ ಕಷ್ಟಳು ನಷ್ಟಳು ಎಂಚಿನೆತ್ತಲ ಐನ್ ಪೂರ ಪರಿಹಾರ ಮರ್ತದೆ. ಅಕಲ್ನ ಸಾಂಸಾರಿಕ ಜೀವನ ನನ್ನ ದುಂಬುಗಳ ನೆಮ್ಮದಿ ಅನ್ಯೋನ್ಯತೆ ಒಗ್ಗಟ್ಟು ದಿಕ್ಕಲಕ್ಕೆ ಅನುಗ್ರಹಿಸಾದು. ಅವೇ ರೀತಿಯಾದ ಈ ಕ್ಷೇತ್ರ ನನ್ನ ಆ ಸ್ಥಳ ಮಲ್ಪುನ ಅಭಿವೃದ್ಧಿ ಕಾರ್ಯ ಸಂಪೂರ್ಣ ಯಶಸ್ಸಾವಡು. ಐನ ಸತ್ಫಲ ಅಕ್ಲೆಗ್ ತಿಕ್ಕಲಕ್ಕೆ ಅನುಗ್ರಹ ಮರ್ತದೆ. ಅಕಲ್ನ ಜೋಕುಲು ವಿದೇಶಡು ಉದ್ಯೋಗಡುಲ್ಲೆರ್, ಅಕಲ್ನ ಮರ್ಪಿಂಚಿತ್ತಿ ಉದ್ಯೋಗಾದಿ ಕಾರ್ಯಡು ಯಶಸ್ಸನ್ನು ಕೊರ್ತು ಪರಸ್ಪರ ವಿಶ್ವಾಸ ಅನ್ಯೋನ್ಯತೆ ಒಗ್ಗಟ್ಟು. ಅವೇ ರೀತಿಯಾದ ನನ್ನ ದುಂಬುಗಳ ಆರ್ನ ಸೇವೆ ಮಲ್ಪುನ ಭಾಗ್ಯನ ಸಂಪೂರ್ಣ ಅನುಗ್ರಹಿಸಾದು ರಕ್ಷಣೆ ಕೊರ್ತು ಕಾಪಾಡೊಂದು ಬರ್ಪಿಂತಹ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ. ಎರಡು ಕೈ ಒತ್ತಲೆ ದೀರ್ಘಾಯುಷ್ಯಾಭಿವೃದ್ಧಿ. ಶಿವಶಂಕರ ಸರ್ವಾತ್ಮ ನೀಲಕಂಠ. ಅವರು ಸ್ವಾಮಿಗೆ ಭಕ್ತಿ ಶ್ರದ್ಧೆಯಿಂದ ಮಹಾಲಿಂಗೇಶ್ವರ ಸನ್ನಿಧಾನದಲ್ಲಿ ಇವತ್ತಿನ ದಿವಸ ಅವರು ವಾಸವಾಗಿರ್ತಕ್ಕಂಥ ಸ್ಥಳದಿಂದ ಆ ನಿವೃತ್ತರಾಗಿ ಆ ಸ್ಥಳವನ್ನು ಮಹಾಲಿಂಗೇಶ್ವರ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಬಿಟ್ಟು ಕೊಡ್ತಾ ಇದ್ದಾರೆ. ದೇವರು ಸಂತೋಷದಿಂದ ಸ್ವೀಕಾರ ಮಾಡಿ ಇವತ್ತಿನವರೆಗೆ ಏನೊಂದು ಆ ಸ್ಥಳದಲ್ಲಿದ್ದು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡತಕ್ಕಂಥ ತಪ್ಪಿದ್ದರೆ ಕ್ಷಮೆ ಕೊಟ್ಟು ಮಹಾಲಿಂಗೇಶ್ವರನ ಸಂಪೂರ್ಣ ಅನುಗ್ರಹ ಅವರ ಎಲ್ಲರಿಗೂ ಪ್ರಾಪ್ತಿಯಾಗಿ ಅವರವರು ಮಾಡತಕ್ಕಂಥ ಉದ್ಯೋಗ, ವ್ಯವಹಾರ, ಸಾಂಸಾರಿಕ ಜೀವನ ಎಲ್ಲ ಕಾರ್ಯಕ್ಕೆ ಮಹಾಲಿಂಗೇಶ್ವರನ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಿ ಇನ್ನು ಮುಂದೆಯೂ ದೇವರ ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಟ್ಟು ಯಾವುದೇ ರೀತಿಯ ಶಿವನ ಕೋಪಶಾಪಗಳು ಇದೇ ರೀತಿ ನಂಬಿಕೊಂಡು ಬರತಕ್ಕಂಥ ದೈವ ದೇವರ ಕೋಪಶಾಪ ಎಲ್ಲ ನಿವೃತ್ತಿಯಾಗಿ ಉತ್ತರೋತ್ತರ ಅಭಿವೃದ್ಧಿ ಯಶಸ್ಸು ಇನ್ನು ಮುಂದೆಯೂ ಅವರಿಗೆ ಅನ್ಯೋನ್ಯತೆಯಿಂದ ಒಗ್ಗಟ್ಟಿನಿಂದ ಸಂಸಾರ ಮಾಡತಕ್ಕಂಥ ಭಾಗ್ಯ ಕೊಟ್ಟು ರಕ್ಷೆಯನ್ನು ಕೊಟ್ಟು ಕಾಪಾಡತಕ್ಕಂಥ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ. ಈ ಥರ ಹಾಕ್ತಾರೆ. ದೀರ್ಘಾಯುಷ್ಯ ಅಭಿವೃದ್ಧಿ.
ವಿಶ್ವನಾಥ್
ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಯೋಗ ಮರ್ತೊಂದುಲ್ಲೆರ್. ಆ ಈಶ್ವರನ ಸಂಪೂರ್ಣ ಅನುಗ್ರಹ ದಿಕ್ಕೊಡು ದಾಯ್ತೊಂಜಿ ವಾಸ ಮಲ್ಪಿಂಚಿ ಸ್ಥಳಟ್ಟು ಆರ್ ಅನೇಕ ಕಾರ್ಯನ ಮಾತ ಮರ್ತೊಂದಿತ್ತೆರ್. ನಾ ದುಂಬುಗುಲ ಆರೆಗ್ ಮಹಾಲಿಂಗೇಶ್ವರ ಸಂಪೂರ್ಣ ಅನುಗ್ರಹ ಮರ್ತದೆ. ಒವ್ವೇ ವಿಧ ಇಂಚಿತ್ತಿ ಶಿವನ ಕೋಪ ಶಾಪಲು ಬರ್ಪಿಂಚಿತ್ತಿ ದುರಿತಲು ಅಪಮೃತ್ಯಾದಿ ಕಂಟಕೇತನ ಪರಿಹಾರ ಮರ್ತದೆ. ಆ ಈಶ್ವರನ ಸಂಪೂರ್ಣ ಅನುಗ್ರಹ ತಿಕ್ಕದು ಉತ್ತರೋತ್ತರ ಯಶಸ್ಸನ ಅಂಚನೆ ಸಂಪೂರ್ಣ ರಕ್ಷೆನು ಕೊರ್ದು ಕಾಪಾಡೊಂದು ಬರ್ಪಿಂತಹ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ ಸ್ವಾಮಿ. ದೀರ್ಘಾಯುಷ್ಯಾಭಿವೃದ್ಧಿ.
ಇದಾಗೆ ಆಗಬೇಕು, ಅವರ ಕನಸು ಉಂಟು, ಅದೇ ರೀತಿ ನನಸು ಆಗಬೇಕು.
ಮಹಾಲಿಂಗೇಶ್ವರ ಸಂತುಷ್ಟರಾಗಿ ಯಾವುದೇ ರೀತಿಯ ಆ ಮಾಡತಕ್ಕಂಥ ಸಕಲ ಕಾರ್ಯಕ್ಕೆ ಈಶ್ವರನ ಸಂಪೂರ್ಣ ಅನುಗ್ರಹ ಆಗಬೇಕು. ಹಾಗೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರ ಉತ್ತರೋತ್ತರ ಬೆಳಗಬೇಕು, ಐತಿಹಾಸಿಕ ಸ್ಥಳ ಆಗಬೇಕು ಅಂತ ಅವರು ಅದಕ್ಕೆ ಬೇಕಾದ ಹೋರಾಟ ಮಾಡ್ತಾ ಇದ್ದಾರೆ. ಮಹಾಲಿಂಗೇಶ್ವರ ಅವರಿಗೆ ಸಂಪೂರ್ಣ ಅನುಗ್ರಹ ಮಾಡಿ ಅವರ ನಕ್ಷೆ ಅನೇಕ ವಿಧ ಇರತಕ್ಕಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಉಂಟು, ಅದೆಲ್ಲ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಗಬೇಕು. ಹಾಗೆಯೇ ಮುಂದೆ ಮಾಡ್ತಕ್ಕಂತಹ ಸಕಲ ಕಾರ್ಯಕ್ಕೆ ಸರ್ಕಾರದಿಂದ ಹಾಗೆಯೇ ಪ್ರೋತ್ಸಾಹ ಜನರಿಂದ ಕೂಡ ಸಿಕ್ಕಿ ಮುಂದೆ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯ ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ಈ ಕ್ಷೇತ್ರಾಭಿವೃದ್ಧಿ ಪೂರಕ ಹಾಗೆ ಅವರಿಗೂ ಕೂಡ ಮಾಡ್ತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತೋನ್ನತ ಪದವಿ ಸಿಕ್ಕುವಾಗೆ ಅನುಗ್ರಹ ಮಾಡಿ ಮಕ್ಕಳಿಗೆ ವಿದ್ಯಾಬುದ್ಧಿ ದೀರ್ಘಾಯುಷ್ಯ ಎಲ್ಲ ಕಾರ್ಯಕ್ಕೆ ರಕ್ಷೆಯನ್ನು ಕೊಟ್ಟು ಅವರ ಮನಸ್ಸೋಭೀಷ್ಟವನ್ನು ಅನುಗ್ರಹ ಮಾಡಿ ಎಲ್ಲರನ್ನು ಕಾಪಾಡತಕ್ಕಂತಹ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರಗೆ ಸೇರಲು ಸ್ವಾಮಿ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಸಚ್ಚಿದಾನಂದಂ ಸದಾಶಿವಹಂ ಭಜೆ.
ಗ್ಲಾಸ್ ಆದರೂ ಕೊಡ್ಲಿಕ್ಕೆ ಹೇಳಪ್ಪ. ಏ ಇದರಲ್ಲಿ
ಒಳ್ಳೆಯದು ಸರ್. ಇದೀಗ ಮೊನ್ನೆ ಒಂದು ಮನೆಯಲ್ಲಿ ಡೆಮಾಲಿಷ್ ಆಗಿದೆ.
ಹ್ಞೂ
ಈಗ ಇದು ನಿನ್ನೆ ಡೆಮಾಲಿಷ್ ಮಾಡಿದ್ದು ಎರಡು.
ಹ್ಞೂ ಹ್ಞೂ
ಇದು ಇದು ಈಗ ನಾಲ್ಕು ದಿವಸ ಅಲ್ಲೇ ಆಗ್ತದೆ. ಅವರಿಗೆ ನಾಲ್ಕು ದಿವಸ ಟೈಮ್ ಕೇಳಿದ್ದಾರೆ.
ಅದೇ ಆಗಿದೆ ಈಗ, ಬಟ್ ಅವರು ತೆಗಿಲಿಕ್ಕೆ ಟೈಮ್ ಕೇಳಿದ್ದಾರೆ.
ಆಗಿದೆ. ಹಾಂ ಹೌದು, ನಾಲ್ಕು ದಿವಸ. ಮೂರು ಜೆ ಸಿ ಬಿ
ನಮ್ಮದು ನಮ್ಮದೇ
ತೆಗೆಯುವುದೆಲ್ಲ ನಾವೇ, ಅವರಿಗೆ ಬೇಕು.
ಇಲ್ಲಿ ನಾವು ಇಲ್ಲಿ ಯಾವ ಮನೆಯನ್ನು ತೆಗೆಯದೆ ಬಿಡುವುದಿಲ್ಲ.
ಹಾಂ
ಯಾಕಂದರೆ ನಮಗೆಲ್ಲ ಊರಿನ ಜನರಿಗೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಮಹಾಲಿಂಗೇಶ್ವರ ದೇವರಿಗಾಗಿ ಇದನ್ನು ನಾವೀಗ ಎರಡು ಕೋಟಿ ರೂಪಾಯಿಯಲ್ಲಿ ಈ ರಸ್ತೆಗೆ ಈಗಲೇ ಅಲ್ಲಿ ತಡೆಗೋಡೆಗೆ ಆಲ್ರೆಡಿ ಆಗಿ ಎಗ್ರಿಮೆಂಟ್ ಆಗಿದೆ. ಆ ತಡೆಗೋಡೆ ಈ ಲೆವೆಲ್ಗೆ ನೀವು ಮಾಡಬೇಕಾಗ್ತದೆ. ಇನ್ನು ಎರಡು ಕೋಟಿ ರೂಪಾಯಿಯಲ್ಲಿ ಆ ತುದಿಯಿಂದ ನಾವು ಮೂವತ್ತು ಫೀಟು ಕಾಂಕ್ರೀಟ್ ರಸ್ತೆ ಮಾಡ್ತೀವಿ ತಲೆಯಿಂದಲೇ ಅಲ್ಲಿಗೆ, ಇಲ್ಲಿಂದ ಆ ಮೇಯ್ನ್ ರೋಡಿಂದ ಅಲ್ಲಿವರೆಗೆ. ಇದನ್ನೆಲ್ಲ ತೆಗೆದು ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡುವಂಥ ಯೋಜನೆಗಳಿದೆ ನಮ್ಮ ಹತ್ರ. ಮಾಸ್ಟರ್ ಪ್ಲ್ಯಾನಲ್ಲಿ ಇದೆಲ್ಲ ಯಾವುದಿಲ್ಲ. ಇದೆಲ್ಲ ಕ್ಲೀನಾಗಿ ಅಲ್ಲಿಂದ ಇಲ್ಲಿವರೆಗೆ ಜಾಗಗಳು ವಿಶಾಲವಾದ ಒಂದು ಗ್ರೌಂಡ್ ಥರ ನಮಗೆ ಬೇಕು. ಅದಕ್ಕಾಗಿ ಅಭಿವೃದ್ಧಿಗೆ ಮತ್ತು ಬಾಕಿ ಎಲ್ಲರನ್ನೂ ನಾವು ತೆಗೆಯುವಂತಲ್ಲ, ಎಲ್ಲೆಲ್ಲಿ ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿಗೆ ಜಾಗಗಳು ಬೇಕಾಗ್ತದೆ. ಮತ್ತು ಇಲ್ಲಿ ಎಲ್ಲ ಇದ್ದವರು ಮೂರು ಮೂರು ನಾಲ್ಕು ನಾಲ್ಕು ಮನೆ ಕಟ್ಟಿಕೊಂಡು ಒಳ್ಳೆಯದಾಗಿದ್ದಾರೆ ಯಾರಿದ್ದವರು ಕೂಡ. ಅವರೆಲ್ಲ ಬಾಡಿಗೆ ಕೊಟ್ಕೊಂಡು ಇರುವುದು ಅದು ಧರ್ಮಕ್ಕೆ ಸರಿಯಲ್ಲ. ಅವರು ಯಾರಿಗೆ ಅವರಿಗೆ ಈ ಮನೆ ಇಲ್ಲ ಅಲ್ಲ, ಅವರಿಗೆ ಬಿಟ್ಟು ಕೊಡಲಿಕ್ಕೆ ಏನಾದರೂ ವ್ಯವಸ್ಥೆಗಳಿದ್ದರೆ ಅವ್ರ ಹತ್ರ ಮಾತುಕತೆ ಮಾಡಿಯೇ ನಾವು ಅದನ್ನು ವ್ಯವಸ್ಥೆ ಮಾಡ್ತೀವಿ. ಅವರು ಈ ಕ್ಷೇತ್ರ ಈ ದೇವರ ಇದರಲ್ಲಿ ಜಾಗದಲ್ಲಿ ಇದ್ದು ಒಳ್ಳೆಯದಾಗಿ ಪುನಃ ಬಾಡಿಗೆ ಕೊಟ್ಟುಕೊಂಡು ನಮಗೆ ಬೇಕು ಅಂತ ಹೇಳೋದು ಯಾರೂ ಬೇಕಂತ ಹೇಳಿಲ್ಲ, ಎಲ್ಲೂ ಬಿಟ್ಟು ಕೊಡಲಿಕ್ಕೆ ತಯಾರಾಗಿದ್ದಾರೆ. ಇನ್ನು ನಾವು ಮೂರು ಮರ ಆರು ಮನೆಯನ್ನೀಗ ತೆಗೆದಿದ್ದೀವಿ, ಇನ್ನೊಂದು ಮೂರು ಮನೆ ಇದೆ. ಅದನ್ನು ಮುಂದಿನ ದಿವಸಗಳಲ್ಲಿ ಈಗ ಆ ಮೂರು ಮನೆಯವರೆಗೆ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿ ಅವರಿಗೆ ಪ್ರಸಾದ ಕೊಟ್ಟು ಅವರಿಗೆ ಒಳ್ಳೆಯದಾಗಬೇಕು. ಪಾಪ ಅವರೇ ಸ್ವಂತ ಇಚ್ಛೆಯಿಂದ ನಾವು ಬೇಡಿಕೆ ಅವರಿಗೆ ನಾವು ವಿಚಾರವನ್ನು ತಿಳಿಸಿದಾಗ ನಾವು ಒಳ್ಳೆಯದಾಗಿದ್ದೀವಿ ಈ ಜಾಗದಲ್ಲಿ, ನಾನು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ನಾವು ಜಾಗವನ್ನು ಮನೆಯನ್ನು ಬಿಟ್ಟು ಕೊಡ್ತೀವಿ ಅಂತ ನೀವು ನೋಡ್ತಾ ಇರ್ಬೋದು. ಮೂರು ಮನೆಗಳನ್ನು ಕೂಡ ಇವತ್ತು ತೆರವು ಕಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಇನ್ನು ಎರಡು ಮೂರು ಮನೆಯವರು ಬಾಕಿಯವರು ಯಾರಿದ್ದಾರೆ ಅವರ ಹತ್ರ ಕೂಡ ಮಾತುಕತೆ ಮಾಡಿ ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ಈ ಭಾಗದಲ್ಲಿರುವಂಥ ಎಲ್ಲ ಮನೆಗಳನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೀವಿ. ನಮಗಂತಲ್ಲ, ದೇವಸ್ಥಾನದ ಅಭಿವೃದ್ಧಿಗೆ ಇಲ್ಲಿ ಬೇಕಾಗುವಂಥ ವ್ಯವಸ್ಥೆಗಳನ್ನು ಕಲ್ಪಿಸಲಿಕ್ಕೆ ವಸತಿ ಗೃಹ ಮಾಡಬೇಕು. ಬೇರೆ ಬೇರೆ ವಿಚಾರಗಳು ನಮ್ಮ ಹತ್ರ ಇದೆ. ಸುಮಾರು ಅರುವತ್ತು ಕೋಟಿಗೆ ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ವಿ. ಒಂದು ಎರಡು ಎರಡೂವರೆ ವರ್ಷದಲ್ಲಿ ಆ ಮಾಸ್ಟರ್ ಪ್ಲ್ಯಾನನ್ನು ಇಂಪ್ಲಿಮೆಂಟ್ ಮಾಡಿ ನಾಡಿದ್ದು ಮುಂದಿನ ದಿವಸಗಳಲ್ಲಿ ನಾವು ಪ್ರಶ್ನೆಯನ್ನು ಕೂಡ ಇಟ್ಟಿದ್ದೀವಿ. ಯಾವತ್ತಿಗೆ ಇಟ್ಟಿದ್ದೀವಿ?
ಈಗ ಇನ್ನು ಜನವರಿ ಫೆಬ್ರವರಿ ಒಂದರಿಂದ ಹತ್ತನೇ ತಾರೀಕಿನ ಒಳಗೆ
ಪ್ರಶ್ನೆಯನ್ನು ಪ್ರಶ್ನೆ ಚಿಂತೆಯನ್ನು ಕೂಡ ಮಾಡ್ತೀವಿ. ಆ ಪ್ರಶ್ನೆ ಚಿಂತನೆಯ ಪ್ರಕಾರ ದೇವರ ಹತ್ರ ಮನುಷ್ಯನಾದರೆ ನಮಗೇನು ಗೊತ್ತಿಲ್ಲ, ದೇವರ ಹತ್ರ ನಮ್ಮ ಮನಸ್ಸಿನಲ್ಲಿರುವ ಪ್ರಶ್ನೆಗಳನ್ನು ಪ್ರಶ್ನೆ ಚಿಂತನೆ ಮೂಲಕ ಕೇಳಿ ಅದರ ಪರಿಹಾರವನ್ನು ಪಡ್ಕೊಂಡು ಯಾವ ರೀತಿಯ ಅಭಿವೃದ್ಧಿ ಮಾಡಬೇಕು. ಇಲ್ಲಿ ಡ್ರೈನೇಜ್ ಸಿಸ್ಟಮ್ಗಳಿಲ್ಲ. ಒಂದು ಕಮಿಟಿ ಬರ್ತದೆ ಒಂದು ವರ್ಷ, ಆ ಕಮಿಟಿ ಮೂರು ವರ್ಷಕ್ಕೆ ಇರ್ತದೆ. ಒಂದು ಸರ್ಕಾರ ಬರ್ತದೆ, ಒಂದು ಕಮಿಟಿ ಬರ್ತದೆ, ಅವರು ಮೂರು ವರ್ಷಕ್ಕೆ ಇರ್ತದೆ. ಅವ್ರು ಏನಾದರೂ ಒಂದು ಅಭಿವೃದ್ಧಿ ಮಾಡಬೇಕು, ಅಚೀವ್ಮೆಂಟ್ ಮಾಡಬೇಕು ಅಲ್ಲೊಂದು ಗೂಟ ಕಟ್ಟೋದು, ಇಲ್ಲೊಂದು ಇದು ಕಟ್ಟೋದು, ಇನ್ನೊಂದು ಕಟ್ಟೋದು. ದುಡ್ಡು ಯಾರ್ದು ಸ್ವಾಮಿ? ಇದು ದುಡ್ಡು ಜನರದು. ಅದನ್ನು ಮತ್ತೆ ಇನ್ನೊಬ್ಬ ಬಂದು ಇನ್ನೊಂದು ಕಮಿಟಿ ಬಂದು ಅದನ್ನು ತೆಗೆಯೋದು. ಇನ್ನೊಂದು ಅಷ್ಟು ದೊಡ್ಡ ಹಾಲ್ ಕಟ್ಟಿದ್ದಾರೆ ಎದುರುಗಡೆ, ಅದನ್ನೀಗ ಪ್ರಶ್ನೆಯಲ್ಲಿ ತೆಗಿಬೇಕು ಅಂತ ಬಂದಿದೆ. ಎಷ್ಟು? ಮೂರು ನಾಲ್ಕು ಐದು ಕೋಟಿ ಜನಗಳ ದುಡ್ಡು. ಸೊ ಅದಕ್ಕೆ ನಾನು ಹೇಳುವಂಥದ್ದು, ನಾನು ಅವರು ಮಾಡಿದ್ದಾರೆ ತಪ್ಪು, ಇವರು ಮಾಡಿದ್ದಾರೆ ತಪ್ಪು, ಅದನ್ನು ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ನಾವು ಫಸ್ಟಿಗೆ ಸರಿ ಮಾಡುವಂಥ ವ್ಯವಸ್ಥೆ ಮಾಡಬೇಕು. ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದೀವಿ, ಮಾಸ್ಟರ್ ಪ್ಲ್ಯಾನನ್ನು ಸರ್ಕಾರಕ್ಕೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ, ಅದನ್ನು ಅಪ್ರೂವಲ್ ತಗೊಳ್ತೀವಿ. ಯಾವ ಸರ್ಕಾರ ಬರಲಿ, ಯಾವ ಕಮಿಟಿ ಬರಲಿ, ಅವರು ಮಾಸ್ಟರ್ ಪ್ಲ್ಯಾನ್ ಪ್ರಕಾರ ಮಾಡಬೇಕು. ಅದು ನಮ್ಮ ಚಿಂತನೆ. ಆ ರೀತಿ ಮಾಡ್ಕೊಂಡು ಹೋಗು. ನಮಗೆ ಈಗ ದೇವರೊಂದು ಅವಕಾಶ ಕೊಟ್ಟಿದ್ದಾರೆ, ಈ ಮೂರು ವರ್ಷದಲ್ಲಿ ಇದನ್ನೆಲ್ಲ ತೆರವು ಮಾಡಬೇಕು. ಈ ಕೆರೆ ಅಭಿವೃದ್ಧಿಗೆ ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಆಲ್ರೆಡಿ ಮಂಜೂರಾಗಿದೆ, ಇದಕ್ಕೆ ಎರಡು ಕೋಟಿ ಆಗಿದೆ, ರಸ್ತೆಗೆ ಎರಡು ಕೋಟಿ ಆಗಿದೆ, ಐದು ಕೋಟಿ ರೂಪಾಯಿ ವಸತಿ ಗೃಹಕ್ಕೆ ಎಫ್ ಡಿಗೆ ಹೋಗಿದೆ. ಹಂತ ಹಂತವಾಗಿ ಜನರದ್ದು ಎಲ್ಲ ಸಹಕಾರ ತಗೊಂಡು, ಜೊತೆಯಲ್ಲಿ ಪುತ್ತೂರಿನ ಯಾರು ಉದ್ಯಮಿಗಳಿದ್ದಾರೆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಅವರು ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಯಾವುದನ್ನು ನೋಡದೆ, ನಾನು ಹಿಂದೆ ಹೇಳಿದಾಗೆ ದೇವಸ್ಥಾನ ಮತ್ತು ಶಾಲೆಗಳಲ್ಲಿ ರಾಜಕೀಯ ಮಾಡಬಾರ್ದು ಅಂತ, ಅದೇ ರೀತಿಯಲ್ಲಿ ಹಿಂದೂ ಧರ್ಮದ ಅಭಿವೃದ್ಧಿಗಾಗಿ ಎಲ್ಲ ಉದ್ಯಮಿಗಳನ್ನು ಸೇರಿಕೊಂಡು, ಅದರಲ್ಲಿ ನಮ್ಮ ಸಂಜೀವ ಶೆಟ್ಟರು ಇರ್ಬೋದು, ಬಿಂದು ಇವರು ಇರ್ಬೋದು, ಜಿ ಎಲ್ ಆಚಾರ್ಯ ಇರ್ಬೋದು, ಮಾಸ್ಟರ್ ಪ್ಲಾನರಿ ಅವರು ಇರ್ಬೋದು, ದ್ವಾರಕದವರು, ಇಂಥವರನ್ನು ಯಾರೆಲ್ಲ ದೊಡ್ಡ ದೊಡ್ಡ ಉದ್ಯಮಿಗಳು ಟ್ಯಾಕ್ಸ್ ಕಟ್ಟುವರು, ದೊಡ್ಡವರಂದರೆ ಶ್ರೀಮಂತರು ಅಂತ ನಾವು ಎಲ್ಲರನ್ನು ಹೇಳೋದಿಲ್ಲ.
ಜಿ ಎಲ್ ಪುತ್ತೂರಾಗಿರ್ಬೋದು.
ಯಾರು ಟ್ಯಾಕ್ಸ್ ಕಟ್ತಾರೆ, ಒಳ್ಳೆಯ ಟ್ಯಾಕ್ಸ್ ಸರ್ಕಾರಕ್ಕೆ ಕಟ್ತಾನೆ, ಅವನು ಶ್ರೀಮಂತ, ಅವನು ಉದ್ಯಮಿ ಅಂತ ಕರೀತು. ಅವರನ್ನೆಲ್ಲ ಸೇರಿಸಿ ಈ ದೇವಸ್ಥಾನಕ್ಕೆ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡ್ತೀವಿ. ಅವರನ್ನು ಸೇರಿಸಿ ಅವರ ವಿಚಾರಗಳನ್ನು ಕೇಳಿಕೊಂಡು ಮತ್ತು ಸಾಮಾಜಿಕ ಇದರಲ್ಲಿರುವವರು ಅವರನ್ನು ಕೂಡ ಸೇರಿಸಿಕೊಂಡು, ಧಾರ್ಮಿಕ ಚಿಂತನೆಯಲ್ಲಿರುವವರನ್ನು ಕೂಡ ಸೇರಿಸಿಕೊಂಡು ಒಂದು ಸಮಿತಿಯನ್ನು ಮಾಡಿ, ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿ ಇದನ್ನೆಲ್ಲ ಮಾಸ್ಟರ್ ಪ್ಲ್ಯಾನನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮುಂದಿನ ದಿವಸಗಳಲ್ಲಿ ನಮ್ಮ ಏನು ಸಮಿತಿಯಾಗಿದೆ ಅವರಿಗೆ ಟಾರ್ಗೆಟ್ ಕೊಟ್ಟಿದ್ದೀನಿ. ನನ್ನ ಸ್ಪೀಡ್ ಏನಿದೆ ಅದರಿಂದ ವ್ಯವಸ್ಥಿತವಾಗಿ ನೀವು ಆ ಸ್ಪೀಡಿಗೆ ಹೊಂದಾಣಿಕೆ ಮಾಡಿಕೊಂಡು ಬರಬೇಕು. ಎಲ್ಲೆಲ್ಲಿ ತಡೆಗಳಾಗ್ತದೆ ನಾನು ಅದನ್ನು ವ್ಯವ ನನ್ನ ವೈಯಕ್ತಿಕವಾಗಿ ತಗೊಂಡು ಅದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮುಂದಿನ ಎರಡು ತಿಂಗಳ ಒಳಗೆ ಇದೆಲ್ಲ ಪೂರ್ತಿ ಕ್ಲಿಯರ್ ಆಗಬೇಕು. ಇಲ್ಲಿ ರಿಟೈನಿಂಗ್ ವಾಲ್ ಆಗಬೇಕು, ಕಾಂಕ್ರೀಟ್ ರಸ್ತೆ ಆಗಬೇಕು. ಏನು ನಮಗೆ ಹದಿನಾಲ್ಕು ಕೋಟಿ ರೂಪಾಯಿ ನಗರಸಭೆಗೆ ಒಂದು ಯೋಜನೆ ಬಂದಿದೆ. ಅದನ್ನು ಇಲ್ಲಿಂದ ಕೊಳಚೆ ನೀರನ್ನು ಬೇರೆ ಕಡೆ ತಗೊಂಡು ಹೋಗುವ ಬದಲು ಮಹಾಲಿಂಗೇಶ್ವರ ದೇವಸ್ಥಾನದ ಸುತ್ತಮುತ್ತ ಇರುವ ನೀರನ್ನು, ಕೊಳಚೆ ನೀರನ್ನು ಫಿಲ್ಟ್ರೇಷನ್ ಮಾಡಬೇಕು. ಪ್ಲಸ್ ಇಲ್ಲಿಗೆ drainage system, drainage system very important. ಯಾಕಂದರೆ ಇಷ್ಟೆಲ್ಲ ಎಸ್ಟಾಬ್ಲಿಷ್ಮೆಂಟ್ ಬರುವಾಗ ನೀವು ಡ್ರೈನೇಜ್ ಇಲ್ಲದ್ರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸ್ವಚ್ಛತೆ ಕಾಪಾಡಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ವ್ಯವಸ್ಥೆ ಟಾಯ್ಲೆಟ್ಗಳೆಲ್ಲಿದೆ, ಜನ ಬರಬೇಕಿದ್ರೆ ಟಾಯ್ಲೆಟ್ಗಳು ಇಲ್ಲ, ಅದೆಲ್ಲ ಬೇಕಾಗುವಂಥದ್ದು. ಮಹಿಳೆಯರು ಬರ್ತಾರೆ, ಪೂಜೆಗೆ ಒಂದು ಗಂಟೆ ಇರ್ತಾರೆ, ವ್ಯವಸ್ಥಿತವಾಗಿ ಮಾಡುವಂಥದ್ದು. ಒಂದು ಹತ್ತು ಹದಿನೈದು ಸಾವಿರ ಜನರಿಗೆ ಊಟದ ವ್ಯವಸ್ಥೆಗೆ ಮುಂದಿನ ವರ್ಷಕ್ಕೆ, ಮುಂದಿನ ಇಪ್ಪತ್ತೈದು ವರ್ಷಗಳ ಕಲ್ಪನೆಯನ್ನು ಇಟ್ಟುಕೊಂಡು ಇದನ್ನು ಅಭಿವೃದ್ಧಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ. ದೇವರ ಅನುಗ್ರಹ ಬೇಡ್ತೀವಿ, ಜನರ ಸಹಕಾರ ಬೇಡ್ತೀವಿ, ಎಲ್ಲ ಜನರನ್ನು ಹಿಡ್ಕೊಂಡು ಅಭಿವೃದ್ಧಿ ಮಾಡ್ತೀವಿ. ಜೀರ್ಣೋದ್ಧಾರಕ್ಕೆ ಹನ್ನೆರಡು ವರ್ಷ ಆದರೂ ಚಿಂತನೆಗಳನ್ನು ಮಾಡಿಕೊಂಡು ಒಂದು ವರ್ಷ ಎರಡು ವರ್ಷ ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಮಾಡಿದರೆ ಅದಕ್ಕೆ ಜನರಿಗೂ ಒಂದು ತೊಡಗಿಸಿಕೊಂಡಾಗೆ ಆಗ್ತದೆ, ಅಭಿವೃದ್ಧಿಯನ್ನು ಕಂಡಾಗೆ ಆಗ್ತದೆ. ನೋಡಿ, ಏ ಇವತ್ತು ಸುಬ್ರಹ್ಮಣ್ಯಕ್ಕೆ ಜನ ಬರ್ತಾರೆ, ಧರ್ಮಸ್ಥಳಕ್ಕೆ ಜನ ಬರ್ತಾರೆ. ಇದನ್ನು ಟೂರಿಸಮ್, ಇದನ್ನು ಒಂದು ಯಾತ್ರಾ ಸ್ಥಳವನ್ನಾಗಿ ನಾವು ಮಾರ್ಪಾಡಬೇಕು. ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿದ್ರೆ ಬರೀ ಪುತ್ತೂರಿಗೆ ಮಾತ್ರ ಸೀಮಿತ ಅಲ್ಲ. ನೀವು ಬ್ಯಾಂಗ್ಳೂರು ಹೊರದೇಶಗಳಲ್ಲೂ ಕೂಡ ಭಕ್ತರಿದ್ದಾರೆ. ಅವರನ್ನೆಲ್ಲ ಸೇರಿಸುವಂಥ ಹೊರಗಿನ ಜನರನ್ನು ಇಲ್ಲಿಗೆ ಬರಬೇಕಿದ್ರೆ ನಾವೊಂದು ವಸತಿ ಗೃಹ ಮಾಡಬೇಕು. ಅಲ್ಲಿ ನಿಲ್ಲಿನ ನಿಲ್ಲಿಸುವ ನಿಲ್ಲುವ ಅವರಿಗೆ ಏನು ಇಲ್ಲಿ ವಸತಿ ಗೃಹ ಇದ್ದರೆ ಮಾತ್ರ ಜನ ಇಲ್ಲಿ ಬರ್ತಾರೆ. ಕಡಿಮೆ ರೇಟಿನಲ್ಲಿ ವಸತಿ ಗೃಹ ಸಿಗಬೇಕು, ಊಟ ಮಧ್ಯಾಹ್ನ ಮತ್ತು ರಾತ್ರಿ ಸಿಗಬೇಕು. ಇದೆಲ್ಲ ಇದ್ದರೆ ಟೂರಿಸಮ್ ಇಂಪ್ರೂವ್ಮೆಂಟ್ ಆಗ್ತದೆ. ಅದನ್ನೆಲ್ಲ ನಾವು ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನು ಮಾಡಿಕೊಂಡು ಆನಂತರ ಬ್ರಹ್ಮಕಲಶ ಮಾಡಿದರೆ ಅದು ನಮ್ಮ ಮನಸ್ಸಿಗೆ ಒಂದು ಸಮಾಧಾನ ಆಗ್ತದೆ. ದೇವರ ಹತ್ರ ಕೂಡ ಪ್ರಶ್ನೆ ಮೂಲಕ ಚಿಂತನೆ ಮಾಡ್ತೀವಿ, ಅದರ ಪ್ರಕಾರ ಮುಂದುವರಿತೀವಿ.
ಯಾರೆಲ್ಲ ಮನೆ ಬಿಟ್ಟು ಕೊಟ್ಟಿದ್ದಾರೆ ಅವರ ಹೆಸರು?
ಈಗ ಇವತ್ತು ಮೂರು ಜನ ಮನೆ ಬಿಟ್ಟು ಕೊಟ್ಟಿದ್ದಾರೆ. ನಮ್ಮ ಯಾರೆಲ್ಲ ಸಗ್ರಿ ತಾಯರು ಇಲ್ಲಿ ಕೆಲಸ ಮಾಡ್ತಾ ಇದ್ದವರು, ಆನಂತರ ರಮೇಶ್ ವಿಶ್ವನಾಥ್ ಅವರು ಬಿಟ್ಟು ಕೊಟ್ಟಿದ್ದಾರೆ. ಆನಂತರ ಮೇಡಮ್ ಅವರು ಬೆಳ್ಳಿಪಾಡಿ ಕುಟುಂಬಸ್ಥರ,
ಉಮಾ ಉಮಾ ಸುರೇಶ್ ಅಂತ, ಉಮಾ ಉಮಾ ಸುರೇಶ್.
ಉಮಾ ಉಮಾ ಸುರೇಶ್.
ಉಮಾ ಸುರೇಶ್.
ಉಮಾ ಸುರೇಶ್ ಅವರು ಉಮಾ ಸುರೇಶ್ ಅವರು ಬಿಟ್ಟು ಕೊಟ್ಟಿದ್ದಾರೆ, ಅವರ ಸು
ಹಾಂ,
ಹಾಂ, ವಿಶ್ವನಾಥ್ ಶಕ್
ಬಿಟ್ಟು ಕೊಟ್ಟಿದ್ದಾರೆ.
ನಾರಾಯಣ ನಾರಾಯಣ ಶೆಟ್ಟಿ.
ನಾರಾಯಣ ಸಕ್ರತೆ.
ನಾರಾಯಣ ಸಾಗರ
ಸರ್, ಇನ್ನೆಷ್ಟು ಬಾಕಿ ಇದೆ?
ಇನ್ನು ನಾಲ್ಕೈದು ಉಂಟು.
ನಮ್ಮ ನಮ್ಮ ನಾವು ದೇವಸ್ಥಾನದ ಮುಖಾಂತರ ಕೊಟ್ಟಿದ್ದು ಆರು ಜನರಿಗೆ ಮಾತ್ರ. ಹಿಂದಿನ ಮೂವತ್ತು ವರ್ಷದ ಹಿಂದೆ ಬಾಡಿಗೆಗೆ ಕೊಟ್ಟಿರುವಂಥದ್ದು ಆರು ಜನರಿಗೆ ಮಾತ್ರ. ಈಗ ಅದು ಇಪ್ಪತ್ತಾರು ಜನ ಆಗಿದ್ದಾರೆ ಇಲ್ಲಿ. ಅವರು ಮೂರು ಮೂರು ಮನೆ ಕಟ್ಟಿಕೊಂಡಿದ್ದಾರೆ. ಅವರು ಆ ಮನೆಯನ್ನು ಕಟ್ಟು ಕಟ್ಟು ಮಾಡಿ ನೋಡಿ ಇಲ್ಲಿ ಗೊತ್ತಾಗುತ್ತೆ, ಆರಾರು ಜನರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಸೊ ಅದೇನು ತೊಂದರೆ ಇಲ್ಲ, ನಾವು ಅದರ ಬಗ್ಗೆ ಕಮೆಂಟ್ ಅಲ್ಲ. ಬಟ್ ಈಗ ದೇವಸ್ಥಾನಕ್ಕೆ ಬೇಕಾಗುವಾಗ ಬಿಟ್ಟು ಕೊಡಬೇಕಂತ ಅವ್ರ ಹತ್ರ ಮನೆ ಕೊಟ್ಟು ಹೇಳಿದ್ದೀವಿ. ಅವರು ಕೂಡ ಬಿಟ್ಟು ಕೊಡುವಂಥ ವ್ಯವಸ್ಥೆಗೆ ಪೂರಕವಾಗಿ ಬದ್ಧರಿದ್ದಾರೆ. ಯಾರೆಲ್ಲ ಬಿಟ್ಟು ಕೊಡ್ತಾರೆ ಅವರನ್ನೆಲ್ಲ ನಾವು ತೆರವುಗೊಳಿಸ್ತೀವಿ. ಇಲ್ಲಾಂತಾದರೆ ಕಾನೂನಿನಲ್ಲಿ ಏನು ಮಾಡಬೇಕಾಗ್ತದೆ ಅದನ್ನು ಮಾಡಬೇಕಾಗ್ತದೆ. ಜನ ಮತ್ತು ದೇವರ ಈ ಏನು ನಾವೇನು ಸ್ವಂತ ಇಚ್ಛೆಯಿಂದ ಮಾಡೋದಲ್ಲ, ನಮಗೆ ದೇವರೊಂದು ಮನಸ್ಸು ಕೊಟ್ಟಿದ್ದಾನೆ, ಅಭಿವೃದ್ಧಿ ಮಾಡಬೇಕು, ಈ ಥರ ಮಾಡುವಂಥ ಕಲ್ಪನೆಯನ್ನು ದೇವರು ನಮ್ಮ ಮನಸ್ಸಿಗೆ ಕೊಟ್ಟಿದ್ದಾನೆ. ಅದನ್ನು ಅವ್ರ ಹತ್ರ ಕೇಳ್ತಾ ಇದ್ವಿ. ಕಾನೂನು ಪ್ರಕಾರವಾಗಿ ಹೋರಾಟ ಮಾಡೋದನ್ನು ಮಾಡಬೇಕಾಗ್ತದೆ. ಯಾರಾದರೂ ಕೊಡುವುದಿಲ್ಲ ಅಂತ ಆದರೆ ಅವರನ್ನು ಎಲ್ಲರನ್ನೂ ಸೇರಿಸಿ ಅವರನ್ನು ಒಪ್ಪಿಸುವಂಥ ಕೆಲಸವನ್ನು ಮಾಡ್ತೇವೆ. ಇಷ್ಟುವರೆಗೆ ಯಾರೂ ಕೂಡ ಒಪ್ ಬೇಡ ಅನ್ನುವ ವಿಚಾರ ಹೇಳಿಲ್ಲ. ಬಹುಶಃ ಅವರು ಕೂಡ ಮುಂದಿನ ದಿವಸದಲ್ಲಿ ಬಿಟ್ಟುಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ಪೊಲೀಸ್ ಸ್ಟೇಷನ್ ಏನು?
ಪೊಲೀಸ್ ಸ್ಟೇಷನ್ ಆಲ್ರೆಡಿ ಎಂಟೇ ಸೆನ್ಸ್ ಜಾಗವನ್ನು ಮಾಡಿದ್ವಿ, ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನು ಆಗಿದೆ. ಕೂಡಲೇ ಅದು ಈಗ ಎಸ್ಟಿಮೇಟ್ ಮಾಡಿದ ಕೂಡಲೇ ಅದಕ್ಕೆ ಆರ್ ಟಿ ಸಿ ಆಗಲಿಕ್ಕೆ ಆ ನಾವು ಜಾಗ ಏನು ನೋಡಿದೆ ಅದು ಪರಂಬೋಕು ಅಂತ ಇದೆ. ಆ ಪರಂಬೋಕನ್ನು ನಮ್ಮ ಎ ಸಿ ಅವರಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಅದು ಸರ್ಕಾರಕ್ಕೆ ಮಂಜೂರಾತಿಗೆ ಹೋಗಿದೆ. ಅದಾದ ಕೂಡಲೇ ಇಮಿಡಿಯೇಟ್ ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನು ಕೂಡ ಆಗಿದ್ದಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಸೊ ಇಮಿಡಿಯೇಟ್ ಇದನ್ನು ಶಿಫ್ಟ್ ಮಾಡೋ ಕೆಲಸ ಮಾಡ್ತೀವಿ.
ಎದುರು ಅಂಗಡಿಗಳಿದೆಯಲ್ಲ?
ಅದೆಲ್ಲ ತೆಗಿತೀವಿ, ಎಲ್ಲ ತೆಗಿತೀವಿ. ಅವರಿಗೆಲ್ಲ ಹೇಳಿದ್ದೀವಿ, ಅಲ್ಲೆಲ್ಲ ಟೆಂಪರರಿ ಶೆಡ್ಗಳಿರುವಂಥದ್ದು ಅದನ್ನೆಲ್ಲ ತೆಗೆದು ವ್ಯವಸ್ಥಿತ ರೀತಿಯಲ್ಲಿ ಇದರಲ್ಲಿ ಈಗ ಇನ್ನೂ ಈಗ ಏನಾಗಿದೆ, ಇನ್ನೊಂದು ಐ ಅರವತ್ತು ಐವತ್ತು ಲಕ್ಷ ರೂಪಾಯಿ ಕೆಲಸ ಆಗಬೇಕು. ಪುನಃ ಮೂರು ಕೋಟಿ ಇಪ್ಪತ್ತು ಲಕ್ಷ ಬಂದಿದೆ, ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಚೇಂಜ್ ಆಫ್ ವರ್ಕ್ ಕೊಟ್ಟಿದ್ದೀವಿ. ಅದರಲ್ಲಿ ಪೂರ್ತಿ ಕೆರೆ ಅಭಿವೃದ್ಧಿ ಆಗ್ತದೆ. ಮತ್ತು ಫುಲ್ಲು ಇದು ಮಾರ್ಬಲ್ ಮಯ ಮಾಡಿ ಸಾಯಂಕಾಲ ಬರುವಾಗ ಜನಗಳು ದೇವಸ್ಥಾನಕ್ಕೆ ರಸ್ತೆಯಲ್ಲಿ ಹೋಗುವಾಗ ಈ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು ಅಂತ ಆಗಬೇಕು. ಇಲ್ಲಿ ವ್ಯವಸ್ಥಿತ ರೀತಿಯಾದ ಒಂದು ಹತ್ತು ಕೋಟಿ ರೂಪಾಯಿಯಲ್ಲಿ ಫೌಂಟೇನ್, ಇಟಲಿ ಇದರಲ್ಲಿ ಫೌಂಟೇನನ್ನು ಕೂಡ ನಮ್ಮ ಎಸ್ಟಿಮೇಟಲ್ಲಿ ಮಾಡಿದ್ದೀವಿ. ಸಾಯಂಕಾಲ ಜನ ಬಂದು ಶಾಂತ ಚಿತ್ತರಾಗಿ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದು ಕೂತು ಒಂದು ಹತ್ತು ಅರ್ಧ ಗಂಟೆ ಸಮಾಧಾನವಾಗಿ ಹೋಗುವಂಥ ಒಂದು ಜಾಗ ನಮಗೆ ಬೇಕು. ಒಂದು ಬಿರ್ಮಲಗುಡ್ಡೆ ಅಭಿವೃದ್ಧಿ, ಒಂದು ಮಹಾಲಿಂಗೇಶ್ವರ ದೇವಸ್ಥಾನ, ಆ ಕಡೆ ಸಹಸ್ರಲಿಂಗೇಶ್ವರ ದೇವಸ್ಥಾನ, ಇದು ನಮ್ಮ ಎಜೆಂಡಾ. ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಈಗ ಇಷ್ಟು ಈ ಮನೆ ತೆರವು ಮಾಡಿದ ಜಾಗದಲ್ಲಿ ಏನೇನು ಅಭಿವೃದ್ಧಿ ಕಾಮಗಾರಿಗಳು ಆಗ್ತವೆ?
ಅದು ಮಾಸ್ಟರ್ ಪ್ಲ್ಯಾನಲ್ಲಿ ಇದೆ. ಅಂದರೆ ಇಲ್ಲಿ ಈಗ ಅಲ್ಲಿಂದ ಬರೋ ರಸ್ತೆಯನ್ನು ನಾವು ಪ್ರಮುಖ ರಸ್ತೆ ಅಂತ ತಗೊಳ್ಳೋದಿಲ್ಲ. ಇಲ್ಲಿ ಮೂವತ್ತು ಫೀಟ್ ನಲವತ್ತು ಫೀಟ್ ರಸ್ತೆಯನ್ನು ಕೊಡ್ತೀವಿ. ಆ ರಸ್ತೆಯಿಂದ ಬಂದು ನಮ್ಮ ಜೂನಿಯರ್ ಕಾಲೇಜ್ ಹೋಗುವವರು ಇಲ್ಲಿಂದೇ ಹೋಗ್ತಾರೆ ಎಲ್ಲ. ಆ ರಸ್ತೆಗೆ ಪ್ರಾಮುಖ್ಯತೆ ಕೊಡೋದಿಲ್ಲ. ದೇವಸ್ಥಾನಕ್ಕೆ ಬಂದ್ ಮಾಡಬೇಕಿದ್ರೆ ನೀವೀಗ ರಾ ಒಂದು ಲಾಕ್ ಮಾಡಬೇಕು ಅಂತ ಹೇಳಿದರೆ ಈಗ ಲಾಕ್ ಮಾಡೋಕ್ಕಾಗಲ್ಲ ಈ ಜಾಗಕ್ಕೆ.
ಆ ಕಡೆಯಿಂದ ಒಂದು ಎಂಟ್ರಿ, ಈ ಕಡೆಯಿಂದ ಒಂದು ಎಂಟ್ರಿ, ಇದಕ್ಕೆ ಪರಿಮಿತಿಯನ್ನು ಒಂದು ಹಾಕಬೇಕಲ್ಲ, ಅದನ್ನೊಂದು ಮಾಡಿ ಈ ತೋಡನ್ನೆಲ್ಲ ನೀರು ಹೊರಗೆ ಬೀಳ್ತದೆ, ಇದನ್ನೆಲ್ಲ ವ್ಯವಸ್ಥಿತ ಮಾಡಿ ಈ ರಸ್ತೆಯಿಂದ ಇದು ಪಬ್ಲಿಕ್ ರಸ್ತೆಯಾಗಿ ಆ ಕಡೆ ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ಅಲ್ಲಿಗೆ ಗೇಟ್ ಹಾಕಿದರೆ, ಇಲ್ಲಿಯೂ ಗೇಟ್ ಹಾಕಿದರೆ ದೇವಸ್ಥಾನದ ಸುತ್ತ ಒಂದು ಪರಿಧಿ ಆಗ್ತದೆ. ಅದಕ್ಕೆ
ಸರ್, ಅದು ರಸ್ತೆ ಅದರ ಮೇಲ್ಗಡೆ ಮಾಡೋದಾ ಬೇರೆ?
ಇದು ಸೈಡಿನ ಮೇಲ್ಗಡೆ ಈ ಕಡೆ
ಅಲ್ಲ, ಅದನ್ನು ಮುಚ್ಚಿ ಅದರ ಮೇಲೆ ಮಾಡೋದಲ್ಲ.
ಅಂದರೆ ಈ ಜಾಗ
ಈ ಜಾಗದಲ್ಲಿ ಇದನ್ನೆಲ್ಲ ತೆರವು ಮಾಡ್ತೀವಿ. ಈ ವೇಸ್ಟುಗಳು ಅದು ಇದನ್ನೆಲ್ಲ ತೆರವು ಮಾಡಿ ಇದನ್ನು ದೊಡ್ಡ ವಿಶಾಲವಾದ ಜಾಗ ಮಾಡ್ತೀವಿ. ಆನಂತರ ಒಂದು ಕಡೆ ವಸತಿ ಗೃಹದ ಪ್ಲ್ಯಾನ್ ಮಾಡಿದ್ದೀವಿ. ಈ ಕಡೆಯಿಂದ ವಸತಿ ಗೃಹ ಮಾಡ್ತೀವಿ, ಒಂದು ನೂ ಐವತ್ತರಿಂದ ನೂರು ರೂಮುಗಳ ವ್ಯವಸ್ಥೆಯನ್ನು ಮಾಡ್ತೀವಿ. ಆನಂತರ ಹಂತ ಹಂತ ಹಂತವಾಗಿ ನಾವು ಮಾಸ್ಟರ್ ಪ್ಲ್ಯಾನಲ್ಲಿ ನಿಮಗೆ ಒಮ್ಮೆ ತೋರಿಸ್ತೀವಿ, ಅಲ್ಲೆಲ್ಲ ಮಾಡಿದ್ದೀವಿ ಅಂತ. ಈ ಹಿಂದಿನ ಕಮಿಟಿಯವರು ಕೂಡ ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ದಾರೆ. ನಾನು ಕೂಡ ಅದರ ಮೇಲೆ ಚರ್ಚೆಯನ್ನು ತಗೊಂಡು ಸ್ವಲ್ಪ ಬದಲಾವಣೆ, ಈ ಕಂಬಳದ ಕರೆಯನ್ನು ಆ ಬದಿಗೆ ತಗೊಳ್ಳುವಂಥದ್ದು, ಆ ಬದಿಯಲ್ಲಿ ತುಂಬ ಜಾಗ ಇದೆ, ಅದನ್ನು ಶಿಫ್ಟ್ ಮಾಡ್ತೀವಿ ಆ ಕಡೆಗೆ ಕಂಬಳದ ಕರೆ. ಸೊ ನಮಗೆ ಈ ಕಡೆ ಗದ್ದೆಯಲ್ಲಿ ತುಂಬ ಜಾಗ ಸಿಗ್ತದೆ. ಈಗ ನೀವು ಕಂಬಳಾಗ ನೋಡಿ, ಈ ಕಡೆ ಮಾತ್ರ ಜನ ನಿಲ್ಲುವುದು, ಆ ಕಡೆ ಜನ ನಿಲ್ಲುವುದಿಲ್ಲ, ಅಲ್ಲಿ ತುಂಬ ಜಾಗ ಇದೆ. ಸೊ ನಾವು ಅದನ್ನು ಶಿಫ್ಟ್ ಮಾಡ್ತೀವಿ ಆ ಕಡೆಗೆ. ಮತ್ತು
ಅಂದರೆ ಯಾವ ಸೈಡು?
ಈಗ ಇರುವಂಥ ಜಾಗದಿಂದ ಆ ಬದಿಗೆ ಹಾಕ್ತೀವಿ ಕಂಪೌಂಡ್ ವಾಲ್ ಕಡೆಗೆ.
ನಾಗನಾಥ್.
ಹೌದು. ಆನಂತರ ಇಲ್ಲಿರುವಂಥ ಈ ಬಿಲ್ಡಿಂಗನ್ನೆಲ್ಲ ತೆಗಿತೀವಿ, ಈ ಫಿಲ್ಟರ್ ಡ್ರಿಂಕಿಂಗು ಇದು ಓ ಇಲ್ಲಿರುವಂಥ ಬಿಲ್ಡಿಂಗ್ಗಳು ಅದನ್ನೆಲ್ಲ ತೆಗಿತೀವಿ. ಈ ಕಡೆಯಿಂದ ರಸ್ತೆ ಹೋಗ್ತದೆ ನೋಡಿ. ಇಲ್ಲದ್ರೆ ಏನಾಗೋದು ನೋಡಿ, ಈಗ ಅಲ್ಲಿ ಕಟ್ಟಿದ್ದನ್ನು ನಾವು ಪುನಃ ತೆಗಿತೀವಿ. ಈಗ ದುಡ್ಡು ಆಡ್ತೀವಿ, ದಾನಿಗಳಿದ್ದಾರೆ, ಆದರೆ ನಾವು ಮಾಸ್ಟರ್ ಪ್ಲ್ಯಾನ್ ಇಲ್ಲದೆ ಮಾಡೋದು ಅದು ಸರಿಯಲ್ಲ ಅಂತ ನಮ್ಮ ವಿಚಾರ.
ಕಂಬಳದ ಕರೆ ನೆಕ್ಸ್ಟ್ ಇಯರಿಗೆ ಆ ಪ್ರಾಜೆಕ್ಟ್ ಎಲ್ಲ ಈ ಸಲ ಹೇಗೆ?
ನೆಕ್ಸ್ಟ್ ಇಯರ್ಗೆ ಒಂದು ಈ ವರ್ಷ ಕಂಬಳ ಆದ ನೆಕ್ಸ್ಟ್ ಶಿಫ್ಟ್ ಮಾಡ್ತೀವಿ. ಈಗ ಯಾವಾಗ ಅಪ್ರೂವಲ್ ಬರ್ತದೆ ನೋಡಿ, ನಾವೇ ನಾವು ಮಾಸ್ಟರ್ ಪ್ಲ್ಯಾನನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಧಾರ್ಮಿಕ ದತ್ತಿ ಇಲಾಖೆಗೆ ಕಳಿಸಿ ಅಲ್ಲಿ ಈ ಅಪ್ರೂವ್ ಆದ ನಂತರ ನಾವು ಅದನ್ನು ಇಂಪ್ಲಿಮೆಂಟಿಗೆ ತಗೊಳ್ಬೇಕು. ಈಗಲೇ ಡಿ ಸಿ ಕಚೇರಿಗೆ ಹೋಗಿದೆ, ಮೊನ್ನೆ ಬಂದ ಕೂಡಲೇ ಇವರು ಕಳಿಸಿದ್ವಿ. ಧಾರ್ಮಿಕ ದತ್ತಿಯಿಂದ ಅಪ್ರೂವ್ ಆದ ಕೂಡಲೇ ಸ್ಟಾರ್ಟ್ ಮಾಡ್ತೀವಿ.
ಸರ್, ಈಗ ಸಭಾಭವನ ಇರುವ ಕಟ್ಟಡ ಇದೆಯಲ್ಲ, ಅದರ ಬಗ್ಗೆ ನೀವು ಮಾತಾಡಿದ ಕಟ್ಟಡ
ಸಭಾಭವನದ ಕಟ್ಟೆಯ ಪ್ರಶ್ನೆ ನನಗೆ ಗೊತ್ತಿದ್ದಾಗೆ, ನನಗೆ ಜನ ಹೇಳಿದಾಗೆ, ನಾನು ಆ ಪ್ರಶ್ನೆಗೆ ಬಂದಿಲ್ಲ, ಜನ ಹೇಳಿದ ಹಾಗೆ ಪ್ರಶ್ನೆಯಲ್ಲಿ ಚಿಂತನೆಯಲ್ಲಿ ಅದು ಅಡ್ಡ ಆಗಿದೆ ದೇವರಿಗೆ, ಅದನ್ನು ತೆಗಿಬೇಕು ಅನ್ನುವ ವಿಚಾರ ಬಂದಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ.
ಅಡ್ಡ.
ಅದು ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದನ್ನು ತೆಗೆಯುವುದು ಯಾವ ರೀತಿ ಪರಿಹಾರವನ್ನು ಹುಡುಕಬೇಕಷ್ಟೇ, ಒಂದ ತೆಗೆಯುವುದು, ಇಲ್ಲದ್ರೆ ಪರಿಹಾರ ಹುಡುಕುವುದು. ಅದಕ್ಕೆ ಪರಿಹಾರವಾಗಿ ಕೆಲವು ಪೂಜೆಗಳನ್ನು ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ನಾನು ಹೇಳುವಂಥದ್ದು, ನಾವು ಈಗಲ ಮಾಡುವಾಗಲೂ ಕರೆಕ್ಟಾಗಿ ದೇವರ ಚಿಂತನೆಯನ್ನು ಮಾಡಿ ಮಾಡೋದು ಉತ್ತಮ. ದೇವರ ಚಿಂತನೆ, ನಮ್ಮ ಮಾಸ್ಟರ್ ಪ್ಲ್ಯಾನ್ ಎರಡನ್ನೂ ದೇವರ ಹತ್ರ ಅನುಮತಿ ಕೇಳಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಸಿಂಗಲ್ ದೇವಸ್ಥಾನದ
ಮೆಲ್ಲ ಮೆಲ್ಲ ತೆಗಿಯೋಣ.
ಶಾಸಕರೊಂದು ಸೂಚನೆಯಂತೆ ಅವರ ಒಂದು ಮಾರ್ಗ ಶಾಸಕರೊಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಮನೆಯನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಪ್ರತಿಯೊಂದು ಮನೆಯವರ ಹತ್ರ ಹೋಗಿ ನಾವು ಸಮಿತಿಯವರು ರಿಕ್ವೆಸ್ಟ್ ಮಾಡಿ ಅವರ ಮನವೊಲಿಸುವಂಥ ಕೆಲಸವನ್ನು ಮಾಡಿ ಈಗಾಗಲೇ ಎರಡು ಮನೆ ಮೂರು ಮನೆಯನ್ನು ತೆರವುಗೊಳಿಸುವಂಥ ಕೆಲಸ ಮಾಡಿದ್ದೇವೆ. ಇಂದಿನ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಪ್ರತಿಯೊಬ್ಬರ ಮನೆಗೂ ಹೋಗಿ ಅವರ ಹತ್ರ ಅಭಿವೃದ್ಧಿ ಬಗ್ಗೆ ಚರ್ಚಿಸಿ ಅವರ ಮನವೊಲಿಸುವಂಥ ಕೆಲಸವನ್ನು ಆದಷ್ಟು ಬೇಗ ಮಾಡಿ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡಲಿದ್ದೇವೆ. ಸಾನ್ನಿಧ್ಯ ವೃದ್ಧಿ ಮತ್ತು ಅಭಿವೃದ್ಧಿ ಇದು ನಮ್ಮ ಮೊದಲ ಗುರಿ.
ನಂಜಿ ಮುಪ್ಪತ್ತ ಮೂಜಿ ವರ್ಷ ಅಂಡಿ ದೇವಸ್ಥಾನ ಕೆಲಸ ಮಾಡೋಣ. ಅಂಚೆ ಪದಿನೈದು ವರ್ಷ ದುಂಬು ಯಾನು ಪಂಜಿ ರೂಮ್ ಖಾಲಿ ಇತ್ತಂಡು ಯಾನು ಹೆಡ್ ವಾಸ ಅಂತ ಇತ್ತೆ. ಅಂಚೆ ಕಿತ್ತೆ ಅಭಿವೃದ್ಧಿ ಏಪನ ಅವಳು ಇತ್ತಂಡು ಇತ್ತದ ಕಮಿಟಿ ತಕ್ಲು ಮತ್ತು ಎಮ್ ಎಲ್ ಎ ಮತ್ತು ಬತ್ತಿನಕ್ಕೆ ಭಾರಿ ಖುಷಿ ಅಂಡ. ಒಂಜಿ ದುಂಬು ತಕ್ಲು ಅಂತೊಂದು ಇತ್ತಿರಿ ಅಕ್ಲು ದೆಪ್ಪರೆ ಆಯ್ಜಿ ಈ ಮಕ್ಕಳು ಮತ್ತು ದೆಪ್ಪೆ ಕ್ಲಿಯರ್ ಕ್ಲಿಯರ್ ಅವರ್ ಮತ್ತು ಒಂಜಿ ಒಂಜೆ ಲೆಕ್ಕ ಅವಡು ಇಂದು ಪೂರ ಅಭಿವೃದ್ಧಿ ಅವಡು ಸೋಕು ಅವಡು ಪಂಡ ಬಿಲ್ಡಿಂಗ್ಲ ಅವಡು ಐಕೆ ಒಂಜಿ ರೂಮ್ಸ್ ವ್ಯವಸ್ಥೆ ಪೂರ ಮಂತು ಕೊರ್ಪೇರು ಮತ್ತು ಒಂದು ಉಂಡು ಪ್ಲ್ಯಾನ್ ಉಂಡು ಪೂರ ಪ್ಲ್ಯಾನ್ ಒಂದು ಸುಧಾಕರ್ ಶೆಟ್ಟಿ ಪುನಃ ವ್ಯವಸ್ಥೆ ಮಂತಿರಕ್ಕೆ ಪೂರ. ಅಂಡ ಇತ್ತೆಗ ಒಂಜಿ ಕೈ ಹಿಡಿದು ಬರ್ತದೆ ದೇವರೇ ಬೋರ್ಡ್ ಆತಂಡು ಮುಕ್ಲ ಕೈಟ್ ಅವು ಆ ಒಂದು ಬರ್ತದೆ. ಬೊಕ್ಕ ಸುಪ್ರೀಂ ಕೋರ್ಟ್ ಆರ್ಡರ್ ಉಂಟು ಎರಡು ಸಾವಿರದ ಒಂಬೈನೂರ ತೊಂಬತ್ತೆರಡು ಕಾಪಿ ದೆತ್ತಿತ್ತಾನು ದೇವಸ್ಥಾನದ ಜಾಗೆ ದೇವಸ್ಥಾನಕ್ಕೆ ಓಡ್ಲ ಬೋಪುಜವು ಅವು ಒಂಜಿ ಆರ್ಡರ್ ಮಂತನ ಉಂಟು. ಅವು ಫೈಲ್ ಉಂಡು ದೀವಂದೆ ಅಂತೆ ತೊಂಬತ್ತೆರಡನೇ ಇಸ್ವಿಡ್.
ಈರೆಗ್ ಖುಷಿ ಉಂಡು.
ಹಾಂ ಖುಷಿ ಉಂಟು, ಒಂದು ಖುಷಿ ಅಣ್ಣ ಭಾರಿ ಖುಷಿ ಆತುಂಡು ಕಂಪ್ಲೀಟ್. ಎಂಕ್ಲು ಏಪನೇ ಪಣೊಂದಿತ್ತ ಯಾನ್ ಎಡ್ ಎಡ್ಡೆ ಆತೆ
ನನ್ನ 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 ಮೂಲ ಒಕ್ಕೆಲ್ ಇತ್ತಿನಕ್ಲೆಗ್ ಇದಾಯ್ತಾ ಇರ್ನ
ಅಕ್ಲು ಇತ್ತಿನಾಗಲ ಅಕ್ಲ ಬುಡ್ದು ಪೋಡಿ ದೇವಸ್ಥಾನ ಜಾಗ ಇತ್ತ ದೇವಸ್ಥಾನ ಜಾಗ ಏಪಲ ಬುಡ್ದು ಪೋಡಿ ಅಕ್ಲು ಎಂಕ್ಲ ಅಂಚನೆ ದೇವ ಹೊಸತ್ತೊಂಜಿ ಇಲ್ಲೆಲ್ಲ ಆತುಂಡು ಎನ್ನ ದುಂಬುದ ಪರತಿಲ್ಲ ಅವಲ ಅಭಿವೃದ್ಧಿ ಆತುಂಡು ಎನ್ನ ಊರುಡು ಅಂಚ ರಡ್ಡು ಇಲ್ಲು ಎಂಕ್ಲ ಆತುಂಡು ಮುಲ್ಪ ಇತ್ತದು ಖಾಲಿ ರಡ್ಡು ವರ್ಷಡು ಅಂಚ ಎನ್ನ.
ಈರ್ನ ಬರೋಡು ಕೊರಡು. ಸರಿ.
ನಮ್ಮ ಯಜಮಾನರು ಸುರೇಶ್ ರಾವ್ ಅಂತೇಳಿ, ನೇರಂಕಿ ಸುರೇಶ್ ರಾವ್ ಅಂತಾನೆ. ಅವ್ರು ಫಿಲೋಮಿನಾದಲ್ಲಿ ಪ್ರೊಫೆಸರ್ ಆಗಿದ್ದರು. ಹಾಗೆ ಅವರ ಅಜ್ಜನ ಕಾಲದಲ್ಲಿ ನಾವು ಬಂದಿ ಬಂದಿದ್ದಾರೆ ಅವರೆಲ್ಲ. ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಗೆ ಬಂದಿದ್ದಾರೆ ಅವರು. ಬಂದವರು ನಮ್ಮವನೇ ಹುಟ್ಟಿದ್ದು, ನಮ್ಮ ಮಾವ ಹುಟ್ಟಿದ್ದು, ಬೆಳೆದದ್ದು, ಒಳ್ಳೆಯದಾಗಿದ್ದು ಎಲ್ಲ ಈ ಮನೆಯಲ್ಲೇ. ಹಾಗೆ ತುಂಬ ವರ್ಷದ ಅಟ್ಯಾಚ್ಮೆಂಟ್ ಉಂಟು ನಮಗೆ. ಬಿಟ್ಟುಕೊಡ್ಲಿಕ್ಕೆ ಸಂತೋಷವಾಗಿ ಬಿಟ್ಕೊಡ್ತಾ ಇದ್ದೇವೆ. ಮನಸ್ಸಲ್ಲಿ ಒಂದು ಇಷ್ಟು ವರ್ಷದ ಬಿಡ್ತೀವಲ್ಲ ನಮ್ಮದು ಅಂತ ಹೇಳುವಾಗ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂತು ನನಗೆ ದೇವಸ್ಥಾನದಲ್ಲಿ. ಆದರೆ ದೇವರು ಒಳ್ಳೇದು ಮಾಡಿದ್ದಾರೆ. ನಾವು ಇಷ್ಟು ವರ್ಷ ಇದ್ವಿ ಅಂತೇಳಿ ನಮಗೇನಾದರೂ ಒಂದು ಕೈ ಬರೀ ಕೈಯಲ್ಲಿ ಕಳಿಸಿದೆ, ಹಾಗೆ ಕಳಿಸಿದ್ರೆ ಸಂತೋಷ ನಮಗೆ. ಏನೋ ಒಂದು ಮನೆಗೆ ಖರ್ಚು ಮಾಡಿದ್ದು. ಆದರೆ ದೇವ್ರು ಮಾತ್ರ ನಮಗೆ ಯಾವರಿಗೂ ಯಾ ಈ ಎಲ್ಲರೂ ಕಷ್ಟದಲ್ಲೇ ಮೇಲೆ ಬಂದವರು. ಒಂದೊಂದು ಇಂಚಿಂಚುವೇ ರಿಪೇರಿ ಮಾಡುವಾಗಲೂ ಅಷ್ಟಷ್ಟು ಮಾಡಿಕೊಂಡು ಸಂಬಳ ಜಾಸ್ತಿ ಆದ ಕೂಡಲೇ ಮಾಡೋದು ಹಾಗೆ ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದೆಲ್ಲ ನೆನಪಾಗುವ ನಮಗೆ ಒಂದು ಸ್ವಲ್ಪ ಬೇಜಾರಾಗ್ತದೆ. ಆದರೆ ನಮ್ಮ ದೇವರು ನಮ್ಮ ದೇವಸ್ಥಾನ ಇಂಪ್ರೂವ್ ಆಗ್ತಿದೆ ಅಂತ ಹೇಳುವಾಗ ನಮಗೂ ಒಂದು ಖುಷಿಯೇ. ನಮ್ಮ ಪುತ್ತೂರು ಅಭಿವೃದ್ಧಿ ಆಗೋದು ಅಂದರೆ ನಮಗೂ ಖುಷಿ. ಹಾಗೆ ಸಂತೋಷವಾಗೇ ಬಿಟ್ಕೊಡ್ತಾ ಇದ್ದೀವಿ. ನಿಮ್ಮ ಸಂತೋಷದಿಂದ ನಮಗೆ ಕೊಟ್ಟರೆ ಮಹಾಲಿಂಗೇಶ್ವರನ ಇಚ್ಛೆ ಅಷ್ಟೇ.
ಅವರು ಒಳ್ಳೆಯದಾಗಿದ್ದಾರೆ. ದೇವಸ್ಥಾನ ಅವರು ಒಳ್ಳೆ ಮನಸ್ಸು ಮಾಡಿ ನೋಡಿ, ಅವರು ಎಷ್ಟೋ ವರ್ಷದಿಂದ ಇದು ಮನೆಯಲ್ಲಿ ಇದ್ದಾರೆ. ಅಟ್ಯಾಚ್ಮೆಂಟ್ ಬಾಂಧವ್ಯಗಳು ಖಂಡಿತ ಅದು ಇರುವಂಥದ್ದು. ಅದಕ್ಕೆ ದೇವರ ಪ್ರೇರೇಪಣೆ ಕೂಡ ಇದೆ. ಅವರು ಇವತ್ತು ಒಳ್ಳೆ ಮನಸ್ಸಿನಿಂದ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು, ದೇವಸ್ಥಾನದ ಜಾಗ, ದೇವಸ್ಥಾನದ ಜಾಗದಲ್ಲಿ ನಾವು ಇಷ್ಟು ವರ್ಷ ಇದ್ದು ನಾವು ಮುಂದೆ ಬಂದಿದ್ದೀವಿ ಅಂತ ಕಲ್ಪನೆಗಳಿದೆ. ಅವರ ಮನಸ್ಸಿನ ವಿಚಾರಗಳನ್ನು ನಮಗೆ ತಿಳಿಸಿದ್ದಾರೆ. ಆದರೆ ನಾವೆಲ್ಲ ಇಡೀ ಪುತ್ತೂರಿನ ಸಮಸ್ತ ಮಾಲಿಂಗೇಶ್ವರ ದೇವರ ಭಕ್ತಾದಿಗಳು ಯಾರಿದ್ದಾರೆ ಅವರೆಲ್ಲ ಅವರಿಗೆ ನಾವು ಅಭಿನಂದನೆಗಳನ್ನು ಹೇಳಬೇಕು. ಯಾಕಂತ ಹೇಳಿದ್ರೆ ಒಳ್ಳೆ ಮನಸ್ಸಿನಿಂದ ಬಿಟ್ಟುಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ದೇವರ ಹತ್ರನೂ ಕೂಡ ಇವತ್ತು ಪ್ರಾ ಅವರಿಗೆ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಅವರು ಕೂಡ ಒಳ್ಳೆಯ ರೀತಿಯಲ್ಲಿ ಇದ್ದಾರೆ. ಆ ದೇವರು ಅವರಿಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯ, ಮನಃಶಾಂತಿ, ಮಕ್ಕಳಿಗೆಲ್ಲ ಒಳ್ಳೇದು ಮಾಡಲಿ ಅಂತ ನಾವು ಬೇಡ್ಕೊಳ್ತೀವಿ. ಅಭಿವೃದ್ಧಿಗೆ ಅವರು ಕೂಡ ಕೈ ಜೋಡಿಸುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ಮಾಡ್ ಮಾಡ್ತೇವೆ ಮಾಡ್ತಾರೆ. ನಾವು ಕೂಡ ಅವರನ್ನು ಜೊತೆ ಜೊತೆ ಸೇರಿಸಿಕೊಂಡು ಈ ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡ್ತೇವೆ. ಅವರ ಮನಸ್ಸಿನ ವಿಚಾರಗಳನ್ನು ತಿಳಿಸಿದ್ದಾರೆ. ಅದನ್ನು ನಾವು ವೈಯಕ್ತಿಕ ನೆಲೆಯಲ್ಲಿ ಏನಾದರೂ ಮಾಡಲಿಕ್ಕೆ ಆಗ್ತದೆ ನಾವು ಚಿಂತನೆ ಮಾಡಿ ಮುಂದಿನ ಕೆಲಸವನ್ನು ಮಾಡ್ತೀವಿ. ಇಲ್ಲಿ ಇದ್ದವರೆಲ್ಲ ಮೂರು ನಾಲ್ಕು ಮನೆ ಕಟ್ಟಿಕೊಂಡು ವ್ಯವಸ್ಥಿತವಾಗಿ ಒಳ್ಳೆಯದರಲ್ಲಿ ಇದ್ದಾರೆ. ಒಳ್ಳೆಯದರಲ್ಲಿ ಇರಬೇಕು. ದೇವರ ಕೆಲಸವನ್ನು ಮಾಡಿದ್ದಾರೆ.
ಸರ್ ಅದೊಂದಿಲ್ಲ ಸರ್.
ಹಾಂ, ನೀವು ಮಾಡಿ ಕಟ್ಟಿದಾರೆ ಗೊತ್ತು
ಯಾಕೆಂದರೆ ನಾವು ಇಲ್ಲಿಂದ ಹೋಗಿ ನಗರದಲ್ಲಿ ಒಂದೇ ಮನೆ ಕಟ್ಟಿದ್ದು.
ಅಲ್ಲ, ನೀವು ಹೇಳಿದ್ದು ಒಂದೇ ಆದರೆ ಕ ಹ್ಞೂ ಅಲ್ವ
ನಮ್ಮನೆಯವರು ಆ
ನಿಮ್ಮ
ನಿಮ್ಮನೆ ಹಾಂ ಹಾಂ ಅಲ್ಲ, ಬರೀ ಇದೇ ಈಗ ಒಬ್ಬರು ಹೇಳಿದರು, ಅವರು ಒಂದು ಹಳೆ ಮನೆಯನ್ನು ರಿಪೇರಿ ಮಾಡಿದ್ದಾರೆ, ಇನ್ನೊಂದು ಹೊಸ ಮನೆಯನ್ನು ಕಟ್ಟಿದ್ದಾರೆ.
ಅಲ್ಲ, ಒಟ್ಟು ಹೇಳಿದ್ದು ನಾನು ಮನಸ್ಸಾಕ್ಷಿ ಅಷ್ಟೇ ಸರ್.
ಬೆಲೆ ಎಲ್ಲ ಒಳ್ಳೆಯದ್ರಲ್ಲಿ ಇದ್ದಾರೆ. ಒಂದು ಮನೆ ಎರಡು ಮನೆ ಕಟ್ಟಿದ್ರೆ ಒಳ್ಳೆಯದ್ರಲ್ಲಿ ಇದ್ದಾರೆ.
ಎಲ್ಲದರಲ್ಲಿ ಇದೆ ದೇವರ ದಯದಿಂದ.
ಯಾರು ಅದನ್ನು ದೇವರ ಜಾಗದಲ್ಲಿ ಇದೆ, ಎಲ್ಲ ಒಳ್ಳೆಯದಾಗಿದ್ದಾರೆ. ಸೊ ಒಳ್ಳೆ ಮನಸ್ಸಿನಲ್ಲಿ ಬಿಟ್ಟು ಕೊಟ್ಟಿದ್ದಾರೆ. ಬಾಕಿಯವರಿಗೂ ಕೂಡ ವಿನಂತಿ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಮನವರಿಕೆ ಎಲ್ಲರೂ ಒಪ್ಪಿಗೆಯನ್ನು, ಕೆಲವರು ಅವ್ರ ಹತ್ರ ಕೇಳಬೇಕು, ಅವರ ಮಕ್ಕಳೆಲ್ಲ ಫಾರಿನಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ, ಅವ್ರ ಹತ್ರ ಕೇಳುವಂಥ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ಒಂದು ಹತ್ತು ದಿವಸದೊಳಗೆ ಎಲ್ಲರೂ ಅದಕ್ಕೆ ಒಪ್ಪಿಗೆಯನ್ನು ಸೇರಿಸಿದ್ದಾರೆ. ಅದನ್ನು ಒಂದು ಹಂತ ಹಂತವಾಗಿ ಚೇಂಜ್ ಬದಲಾವಣೆ ಮಾಡುವಂಥ ಕೆಲಸ ಮಾಡ್ತೀವಿ. ಅವರನ್ನು ಗಣನೆಗೆ ತಗೊಂಡು ಮುಂದೆ ಅಭಿವೃದ್ಧಿಯನ್ನು ಮಾಡ್ತೀವಿ.
ಇಲ್ಲಿ ಕೆಲವು ಮುಖಂಡರು ಬಿಡ್ಲಿಲ್ಲ ಅಂತ ಹೇಳುವಂಥದ್ದು, ಅದು ಬಿಟ್ಟಿದ್ದಾರೆ ಈಗ.
ಈಗ ನಮಗೆ ಇಷ್ಟರವರೆಗೆ ಯಾರು ಮುಖಂಡರು ಅಲ್ಲ ಇಲ್ಲಿ ಇದ್ದವರು ಕೊಡುವುದಿಲ್ಲ ಅಂತ ಯಾರೂ ಕೂಡ ಹೇಳಿಲ್ಲ. ಜನ ಹೇಳ್ಬೋದು, ಯಾರೂ ಕೂಡ ಇಲ್ಲಿ ಅವ್ರಿಗೆ ಮನಸ್ಸು ಕೂಡ ಬರಲಿಕ್ಕಿಲ್ಲ, ಅಂಥವರು ಕೂಡ ಇಲ್ಲಿ ಇಲ್ಲ, ಅಂಥವರು ಯಾರೂ ಇಲ್ಲ.
ಯಾರೂ ಇಲ್ಲ ಇಲ್ಲಿ.
ಅವರೇ ಕೊಡ್ತೀನಿ ಅಂತ ಹೇಳೋದು ನಮ್ಮ ಹತ್ರ ಕೇಳಿದ್ದಾರೆ, ನೀವು ಯಾಕೆ ತಗೊಳ್ತಾ ಇದ್ದೀರಿ, ನೀವು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ರೆ ಬಿಟ್ಟು ಕೊಡ್ತೀನಿ ಅಂತ ಎಲ್ಲರೂ ಹೇಳಿದ್ದಾರೆ. ಯಾರೂ ಕೂಡ ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿದ್ದಾರೆ.
ಏನಾದರೂ ಬೇಡಿಕೆ ಇಟ್ಟಿದ್ದಾರಾ?
ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ರಾಜಕೀಯ ಬಳಸುವಂಥ ಕೆಲಸಗಳು ಆಗ್ತದೆ. ನಾವು ಇಲ್ಲಿ ಜೀರ್ಣೋದ್ಧಾರ ಮಾಡುವಾಗ ಎಲ್ಲರನ್ನೂ ಸೇರಿಸಿಕೊಂಡು ಜೀರ್ಣೋದ್ಧಾರ ಮಾಡ್ತೀವಿ. ಅದರಿಂದ ಬೇಡಿಕೆಗಳನ್ನು ಕೂಡ ಯಾರೂ ಕೂಡ ಇಡಲಿಲ್ಲ. ಅವರೇ ಇದರಲ್ಲಿ ನೀವು ಅಭಿವೃದ್ಧಿ ಮಾಡೋದ್ರೆ ನಾವು ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿವಸದಲ್ಲಿ ಬಿಟ್ಟು ಕೊಡ್ತೀವಿ.
ಬೇರೆ ಇರೊಂದು ಸೈಡ್ ಬನ್ನಿ.
ಮಾತ್ರ ಟಚ್ ಉಂಟು, ಮೇರ್ನ ಟಚ್ ಆತ. ನಿಜ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.